ಕೊಡೋ ಕೊಡೋರು ಮೈ ಕೊಡು.
ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಜನಪ್ರಿಯ ಉಪಮುಖ್ಯಮಂತ್ರಿಗಳಿಗೆ ಹಾಗೂ ನನ್ನ ಸ್ನೇಹಿತರಾಗಿರತಕ್ಕಂಥ ಹರ್ಷದ್ ಇವರಿಗೆ ಹಾಗೂ Harris ಸಾಹೇಬರಿಗೆ ಎಲ್ರಿಗೂ ವಂದಿಸುತ್ತಾ, ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಗಣ್ಯರ ನೇತೃತ್ವದಲ್ಲಿ ಇವತ್ತೊಂದು ದಿನ ಒಂದು ಬೆಂಗಳೂರಿಗೆ ಒಂದು ಶುಭ ಸಂದೇಶ ಈ ದೀಪಾವಳಿಯ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥ ನಮ್ಮ ಧೀಮಂತ ಉಪಮುಖ್ಯಮಂತ್ರಿಗಳಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಏನಕ್ಕೆ ಅಂತ ಹೇಳಿದ್ರೆ, ಗ್ರೇಟರ್ ಬೆಂಗಳೂರು ಮಾಡಿದಂಥ ಏಕೈಕ ವ್ಯಕ್ತಿ ಡಿ ಕೆ ಸಾಹೇಬ್ರವರು. ಸೊ ಯಾವ ರೀತಿ ಬೆಂಗಳೂರನ್ನ ಯಾವ ರೀತಿ ನಾವು ಸಿಂಗಾಪುರ ಮಾಡಬೇಕು ಅಂತ ಒಂದನ್ನ ಕ್ರಮವಾಗಿ ಮಾಡ್ತಾ ಇದ್ದಾರೆ. ಇದಕ್ಕೆ ನನ್ನ ತುಂಬು ಹೃದಯದ ಅಭಿನಂದನೆ. ನಾನು ಡಾಕ್ಟರ್ ಕೆ ಎಸ್ ರಾಜಣ್ಣ ಅಂತ ಹೇಳಿ ಮಾಜಿ ರಾಜ್ಯ ಆಯುಕ್ತರು, ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮ. ಈಗ ನಮ್ಮ ಸರ್ಕಾರದ ಆಶೀರ್ವಾದದಿಂದ ನನಗೆ ಭಾರತ ಸರ್ಕಾರ ಪದ್ಮಶ್ರೀಯನ್ನು ಕೊಟ್ಟು ಗೌರವಿಸಿರ್ತಕ್ಕಂಥ ಎಲ್ಲ ತುಣುಕುಗಳನ್ನು ತಾವೆಲ್ಲರೂ ನೋಡಿರ್ಬೋದು. ಸೊ ನಾನು ಈಗ ಈ ಸಮಯದಲ್ಲಿ ಬಂದಿರತಕ್ಕಂಥದ್ದು ನನ್ನ ಡಾಕ್ಟರ್ ರಾಜ್ಕುಮಾರ್ ಅವರ ಕೊನೆಯ ಪುತ್ರ ಪುನೀತ್ ರಾಜ್ಕುಮಾರ್ ಅವರ ವಿಷಯದ ಬಗ್ಗೆ ಮಾತಾಡಿ ಆ ಒಂದು ಹೆಸರನ್ನ ನಮ್ಮ ಇಲ್ಲಿ ಸರ್ವ ಇದು ಸರ್ವಜ್ಞ ಪುಲಕೇಶಿ ನಗರದಲ್ಲಿರ್ತಕ್ಕಂಥ ಪಾಟ್ರಿ ಟೌನ್ ಅಲ್ಲಿ ಮೆಟ್ರೋದಲ್ಲಿ ಇವರ ಹೆಸರನ್ನ ನಾಮಕರಣ ಮಾಡಿದ್ರೆ ಒಂದು ಗ್ರೇಟರ್ ಬೆಂಗಳೂರಿಗೆ ಒಂದು ಹೊಸ ಇತಿಹಾಸ ಬರುವಂತ ಒಂದು ಶಕ್ತಿ ಆಗುತ್ತೆ. ಯಾಕೆಂದ್ರೆ ಪುನೀತ್ ರಾಜ್ಕುಮಾರ್ ಅವರ ಎಲ್ಲ ಅಭಿಮಾನಿ ದೇವರುಗಳು ಇಡೀ ರಾಜ್ಯದಲ್ಲೇ ಅಲ್ಲ, ಇಡೀ ದೇಶದಲ್ಲೇ ಅಲ್ಲ, ಇಡೀ ವಿಶ್ವದಲ್ಲೇ ಇರ್ತಕ್ಕಂಥ ವ್ಯಕ್ತಿಗಳು. ಈ ಪಾಟ್ರಿ ಟೌನ್ ಅಂತ ಹೇಳಿದ್ರೆ ಇದು ಹಳೆ ಇತಿಹಾಸ ಇರ್ತಕ್ಕಂಥದ್ದು. ಅದರಲ್ಲಿ ಅವ್ರ ತಂದೆಯವರು ಕೂಡ ಭಕ್ತ ಕುಂಬಾರ ಪಿಕ್ಚರ್ಗೆ ಅಲ್ಲಿನೇ ಒಂದು ಚಿತ್ರೀಕರಣ ಮಾಡಿರ್ತಕ್ಕಂಥ ಒಂದು ಇತಿಹಾಸ ಇದೆ. ಆ ಇತಿಹಾಸದ ಜೊತೆಗೆ ನಮ್ಮ ಡಿ ಕೆ ಸಾಹೇಬ್ರವರು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥದ್ದು ಎರಡು ಕೈ ಚಪ್ಪಾಳೆ ಹೊಡೆದಂಥ ಒಂದು ಸನ್ನಿವೇಶ ಬಂದಿದೆ ಇವಾಗ. ಇದನ್ನ ನಾನು ಮುಖ್ಯಮಂತ್ರಿಗಳಿಗೆ, ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಈ ಮನವಿನ ಕೊಡ್ತಾ, ಫಸ್ಟು ಅವರಿಗೆ ಭಗವಂತ ಅವ್ರು ಏನು ಆಸೆ ಇಟ್ಕೊಂಡಿದ್ದಾರೆ, ಕರ್ನಾಟಕದಲ್ಲಿ ಏನು ಆಗ್ಬೇಕು ಅಂತ ಮಾಡಿದರೆ ಆ ಆಸೆ ಈಡೇರಲಿ ಅಂತ ಹೇಳಿ ಫಸ್ಟು ಭಗವದ್ಗೀತೆಯನ್ನ ಕೊಡ್ತಾ ಇದ್ದೀನಿ.
ಕೊಡಿಲಿ, ಆಯ್ತು ಕೊಡಿ.
G H Shankar.
Thank you. ಭಗವಂತ ನಿಮ್ಗೆ ಒಳ್ಳೆ ಆಯುಷ್ಯ ಆರೋಗ್ಯ ಕೊಡಲಿ ಸರ್. ಆಮೇಲೆ ಇದು ಸರ್, ಇದು ತಮ್ಮ ಒಂದು ನಿಮಿಷ.
ಒಂದು ನಿಮಿಷ ತಗೋತಾರೆ. Thank you sir. ಇದು ನಮ್ಮ ಮನವಿ ಸರ್. ಇದು ಇದನ್ನ ಖಂಡಿತವಾಗ್ಲೂ ತಮ್ಮ ಒಂದು ನಿರೀಕ್ಷೆ, ಅಪೇಕ್ಷೆ, ಈ ಈ ನಮ್ಮ ಪಕ್ಷದ ಕಾಂಗ್ರೆಸ್ನ ಒಂದು ನಿರ್ಧಾರ ಇದೆ ಸರ್.
ಕಸ್ತೂರಿ ಮಂಜು.
Thank you sir. ಈ ಫೋಟೋ ತಗೋಬೋದು ಸರ್? ಇಲ್ಲ ಸರ್, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಸರ್. ಆಗಲಿ sir. Thank you sir. Thank you sir. Thank you.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನಮಸ್ಕಾರ. ನಮಗೆ ಈ ರಾಜ್ಯಕ್ಕೆ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಾಕ್ಟರ್ she D K Shivakumar ಸಾಹೇಬರು ನಮಗೆ ಸಿಕ್ಕಿರುವಂಥ ಒಂದು ಗಾಡ್ ಗಿಫ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಷ್ಟೋ ಸರ್ಕಾರಗಳು ಬಂದು ಹೋಗಿವೆ, ನಮಗೆ ಈ ಥರ ಒಂದು ಅದೃಷ್ಟವನ್ನು ಕಲ್ಪಿಸಿರುವ ನಮ್ಮ ಸಾಹೇಬರಿಗೆ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತೀನಿ.